Om shanti. ವರಮಹಾಲಕ್ಷ್ಮಿ ಪೂಜೆಯ ಆಧ್ಯಾತ್ಮಿಕ ರಹಸ್ಯ ಏನೆಂದರೆ, ಈ ಒಂದು ವರಮಹಾಲಕ್ಷ್ಮಿ ಪೂಜೆಯ ಕೇವಲ ಒಂದು ಧಾರ್ಮಿಕ ಆಚರಣೆಯಲ್ಲ, ಬದಲಾಗಿ ಇದು ಆಳವಾದ ಆಧ್ಯಾತ್ಮಿಕ ರಹಸ್ಯಗಳನ್ನು ಮತ್ತು ಜೀವನದ ತತ್ವಗಳನ್ನು ಒಳಗೊಂಡಿದೆ. ಈ ಪೂಜೆಯು ಲಕ್ಷ್ಮೀ ದೇವಿಯ ಆರಾಧನೆಯ ಮೂಲಕ ನಮ್ಮ ಆಂತರಿಕ ಶಕ್ತಿಗಳನ್ನು ಜಾಗೃತಗೊಳಿಸುವ ಒಂದು ಮಾರ್ಗವಾಗಿದೆ. ಅಷ್ಟಲಕ್ಷ್ಮಿಯರ ಶಕ್ತಿಗಳ ಪ್ರತೀಕ ವರಮಹಾಲಕ್ಷ್ಮಿ ಪೂಜೆಯ ಮುಖ್ಯ ಉದ್ದೇಶ. ಅಷ್ಟಲಕ್ಷ್ಮಿಯರನ್ನು ಆರಾಧಿಸುವುದು. ಈ ಅಷ್ಟಲಕ್ಷ್ಮಿಯರು ಕೇವಲ ಸಂಪತ್ತಿನ ದೇವತೆಯ ವಿಭಿನ್ನ ರೂಪಗಳಲ್ಲ, ಅವು ನಮ್ಮ ಜೀವನದ 8 ಪ್ರಮುಖ ಅಂಶಗಳನ್ನು ಪ್ರತಿನಿಧಿಸುತ್ತವೆ. ಅವು ಯಾವೆಂದರೆ, ಆದಿಲಕ್ಷ್ಮಿ, ನಮ್ಮ ಮೂಲ ಸ್ವರೂಪ, ಆಧ್ಯಾತ್ಮಿಕ ಸಂಪತ್ತು. ಧನಲಕ್ಷ್ಮಿ, ಭೌತಿಕ ಮತ್ತು ಆರ್ಥಿಕ ಸಂಪತ್ತು. ಧಾನ್ಯಲಕ್ಷ್ಮಿ, ಆಹಾರ, ಪೋಷಣೆ ಮತ್ತು ಸಮೃದ್ಧಿ. ಗಜಲಕ್ಷ್ಮಿ, ಶಕ್ತಿ, ಅಧಿಕಾರ ಮತ್ತು ರಾಜಸ. ಸಂತಾನಲಕ್ಷ್ಮಿ, ಸಂತಾನ ಭಾಗ್ಯ ಮತ್ತು ಕುಟುಂಬದ ಸಂತೋಷ. ವೀರಲಕ್ಷ್ಮಿ, ಧೈರ್ಯ, ಶೌರ್ಯ ಮತ್ತು ಆತ್ಮವಿಶ್ವಾಸ. ವಿಜಯಲಕ್ಷ್ಮಿ, ಜೀವನದಲ್ಲಿ ಯಶಸ್ಸು ಮತ್ತು ವಿಜಯ. ವಿದ್ಯಾಲಕ್ಷ್ಮಿ, ಜ್ಞಾನ, ಬುದ್ಧಿ ಮತ್ತು ಶಿಕ್ಷಣ. ಈ ಪೂಜೆಯ ಮೂಲಕ ನಾವು ಕೇವಲ ಹಣಕ್ಕಾಗಿ ಪ್ರಾರ್ಥಿಸದೆ ಜೀವನದ ಈ ಎಲ್ಲ 8 ಅಂಶಗಳಲ್ಲಿ ಸಮೃದ್ಧಿ ಮತ್ತು ಸಮತೋಲನವನ್ನು ಪಡೆಯಲು ಪ್ರಯತ್ನಿಸುತ್ತೇವೆ. ಎರಡನೇದು, ಆಂತರಿಕ ಪರಿಶುದ್ಧತೆಯ ಮಹತ್ವ. ವರಮಹಾಲಕ್ಷ್ಮಿ ಪೂಜೆಯಲ್ಲಿ ಶುಚಿತ್ವ ಮತ್ತು ಪಾವಿತ್ರ್ಯತೆಗೆ ಹೆಚ್ಚಿನ ಒತ್ತು ನೀಡಲಾಗುತ್ತದೆ. ಇದು ಕೇವಲ ಬಾಹ್ಯ ಶುಚಿತ್ವಕ್ಕೆ ಸೀಮಿತವಾಗಿಲ್ಲ. ಮನೆಯನ್ನು ಶುದ್ಧಗೊಳಿಸುವುದು, ಹೊಸ ಬಟ್ಟೆ ಧರಿಸುವುದು ಮತ್ತು ಪ್ರಸಾದವನ್ನು ತಯಾರಿಸುವುದು, ಇವೆಲ್ಲವೂ ನಮ್ಮ ಮನಸ್ಸನ್ನು ಶುದ್ಧಗೊಳಿಸುವ ಮತ್ತು ಸಕಾರಾತ್ಮಕ ಶಕ್ತಿಯನ್ನು ಆಕರ್ಷಿಸುವ ಸಂಕೇತಗಳಾಗಿವೆ. ಆಧ್ಯಾತ್ಮಿಕವಾಗಿ ನಮ್ಮ ಮನಸ್ಸು ಮತ್ತು ಹೃದಯದಲ್ಲಿರುವ ನಕಾರಾತ್ಮಕ ಭಾವನೆಗಳನ್ನು, ಅಂದರೆ ಅಸೂಯೆ, ಕೋಪ, ದುರಾಶೆ ದೂರ ಮಾಡುವುದು ಈ ಪೂಜೆಯ ಒಂದು ಭಾಗವಾಗಿದೆ. ಮೂರನೇದು, ದಾನ ಮತ್ತು ತ್ಯಾಗದ ಸಂದೇಶ. ಈ ಪೂಜೆಯು ನಂತರ ಬಡವರಿಗೆ ಅಥವಾ ಅಗತ್ಯವಿರುವವರಿಗೆ ದಾನ ಮಾಡುವುದು ಒಂದು ಮುಖ್ಯ ಸಂಪ್ರದಾಯವಾಗಿದೆ. ಇದು ನಮಗೆ ತ್ಯಾಗದ ಮಹತ್ವವನ್ನು ಕಲಿಸುತ್ತದೆ. ಲಕ್ಷ್ಮಿಯನ್ನು ಆರಾಧಿಸುವುದು ಕೇವಲ ಸ್ವೀಕರಿಸುವುದಕ್ಕಾಗಿ ಅಲ್ಲ, ಬದಲಾಗಿ ನಾವು ಪಡೆದ ಸಂಪತ್ತನ್ನು ಇತರರೊಂದಿಗೆ ಹಂಚಿಕೊಳ್ಳುವ ಮೂಲಕ ಜೀವನದಲ್ಲಿ ನಿಜವಾದ ಸಮೃದ್ಧಿಯನ್ನು ಪಡೆಯಬಹುದು ಎಂಬ ಸಂದೇಶವನ್ನು ಇದು ನೀಡುತ್ತದೆ. ದಾನ ಮಾಡುವುದರಿಂದ ನಮ್ಮಲ್ಲಿರುವ ಅಹಂಕಾರ ಮತ್ತು ದುರಾಸೆ ಕಡಿಮೆಯಾಗುತ್ತದೆ.
ನಾಲ್ಕನೇದು, ಆಧ್ಯಾತ್ಮಿಕ ಸಂಪತ್ತಿನ ಜಾಗೃತಿ. ಪೂಜೆಯು ಕೇವಲ ಭೌತಿಕ ಸಂಪತ್ತಿಗಾಗಿ ಅಲ್ಲ, ಇದು ನಮ್ಮ ಆಧ್ಯಾತ್ಮಿಕ ಸಂಪತ್ತನ್ನು ಹೆಚ್ಚಿಸಿಕೊಳ್ಳುವ ಮಾರ್ಗವಾಗಿದೆ. ವರಮಹಾಲಕ್ಷ್ಮಿ ಪೂಜೆಯು ಯಜ್ಞ, ಧ್ಯಾನ ಮತ್ತು ಮಂತ್ರಗಳ ಪಠಣದ ಮೂಲಕ ನಮ್ಮ ಆತ್ಮವನ್ನು ಶುದ್ಧೀಕರಿಸಲು ಸಹಾಯ ಮಾಡುತ್ತದೆ. ಈ ಪೂಜೆಯ ಸಮಯದಲ್ಲಿ ನಾವು ಮಾಡುವ ಪ್ರತಿಯೊಂದು ಮಂತ್ರ ಪಠಣವು ನಮ್ಮ ಅಂತರಂಗದಲ್ಲಿರುವ ದೈವಿಕ ಶಕ್ತಿಯನ್ನು ಜಾಗೃತಗೊಳಿಸುತ್ತದೆ. ಇದು ಆತ್ಮ ಸಕಾರಾತ್ಮಕ ಸಾಕ್ಷಾತ್ಕಾರದ ಕಡೆಗೆ ನಮ್ಮನ್ನು ಮುನ್ನಡೆಸುತ್ತದೆ. ಕೊನೆಯಲ್ಲಿ, ವರಮಹಾಲಕ್ಷ್ಮಿ ಪೂಜೆಯು ಸಂಪತ್ತಿನ ದೇವತೆಯನ್ನು ಆರಾಧಿಸುವ ಒಂದು ಆಚರಣೆಯಾಗಿದ್ದರೂ ಇದರ ನಿಜವಾದ ರಹಸ್ಯ ನಮ್ಮ ಆಂತರಿಕ ಸ್ವಚ್ಛತೆ, ಸಕಾರಾತ್ಮಕ ಭಾವನೆಗಳು ಮತ್ತು ಜೀವನದ ಎಲ್ಲ ಅಂಶಗಳಲ್ಲಿ ಸಮತೋಲನವನ್ನು ಸಾಧಿಸುವುದು. ಇದು ನಮ್ಮ ಒಳಗಿರುವ ದೈವಿಕ ಶಕ್ತಿಯನ್ನು ಅರಿತುಕೊಳ್ಳುವ ಮತ್ತು ಅದನ್ನು ಸದ್ಗುಣಗಳೊಂದಿಗೆ ಬೆಳೆಸಲು ಪ್ರೇರೇಪಿಸುತ್ತದೆ. Om shanti.